ಜರ್ಬೇರ.
ಒಂದು ವರ್ಷಕ್ಕೆ ಬರ್ತಂಬ್ರ
ಹಾಕಿ, ಅದು ಹಾಕಿ ನಾನು ಪುತ್ತೂರಿಂದ ತಂದು ಹಾಕಿ.
ಹಿಡಿ.
ಇಷ್ಟು ದೊಡ್ಡ ಇವು. ನಾ ಪುತ್ತೂರಿಂದ ತಂದು ಹಾಕಿದೆ. ಇಷ್ಟು ಈ ಕಾಯಿ ಬಿಡ್ತೇನೆ, ಈ ಕಾಯಿ ಅಲ್ಲೊಂದು ಮರ ತೋರಿಸ್ತೇನೆ. ಈಗ ಕಾಯಿ ಬಿಟ್ಟರೆ ಒಂದು ತರಕೆ ಉಂಟು, ಕಾಯಿ ಬಿಟ್ಟರೆ ಒಂದು ಬಿಡ್ತೇನೆ ನನಗೆ.
ಮನಮೋಹನ್.
ನಾಲ್ಕು ಪೀಸ್ ಮಾಡೋದಾ?
ಹಣ್ಣಾಯ್ತಲ್ಲ?
ಹಾಂ, ಹಣ್ಣಾಯ್ತು.
ಎಕ್ಕತ್ವಾ?
ಬನ್ನಿ ಬನ್ನಿ ಸರ್, ಬನ್ನಿ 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 ಅಮ್ಮ. ಕನ್ನಡ ಚಾನಲ್ ಕನ್ನಡದಲ್ಲಿ. ಅಯ್ಯೋ ಅಯ್ಯೋ.
Coating nuts, peanuts, coating nuts, coating nuts, peanuts, especially peanuts, coating nuts.
300 ಗ್ರಾಮ್ ಹೆಚ್ಚಿಗೆ ಕೊಟ್ಟಿದ್ದೀನಿ, 50 ಗ್ರಾಮ್ ಹೆಚ್ಚಿಗೆ ಕೊಟ್ಟಿದ್ದೀನಿ.
ಪ್ರೇಮಿಗಳಿಗೂ ಮಧ್ಯಾಹ್ನದ ಪ್ರಣಾಮಗಳು. ಲಯನ್ಸ್ ಕ್ಲಬ್ ಕುಂದಾಪುರಕ್ಕೆ ಆತನ ಭಾವಶುದ್ಧ ಎನ್ನುವ ಬಸವಣ್ಣನವರ ವಚನವನ್ನತ್ವದಲ್ಲಿ ಹಲಸು ಮಾವು ಹಾಗೂ ಕೃಷಿ ಮೇಳ 2025ಕ್ಕೆ ವರುಣ ಅಧ್ಯಕ್ಷರು ಲಯನ್ಸ್ ದಿನಕರ್ ಶೆಟ್ಟಿ ಎಸ್ಎನ್ ಅಧ್ಯಕ್ಷರು ಹಾಗೂ ಲಯನ್ಸ್ ಬಿಎಂಜೆಎಫ್ ಹರಿಪ್ರಸಾದ್ ರೈ ನಿಯೋಜಿತ ದ್ವಿತೀಯ ಉಪಜಿಲ್ಲಾ ಗವರ್ನರ್ ಲಯನ್ಸ್ ಜಿಲ್ಲೆ 317 ಸಿ ಶ್ರೀ ಎಂ ಸತೀಶ್ ಶೆಟ್ಟಿ ಸಂಸ್ಥಾಪಕರು ಹಾಗೂ ನಿರ್ದೇಶಕರು SS Shetty group Kundapura, Shri Sannidhi travels and logistics Shri Sannidhi S Shetty ಸಂಸ್ಥಾಪಕರು ಹಾಗೂ ಶ್ರೀ ಮೋಹನ್ ದಾಸ್ ಶೆಣೈ ಅಧ್ಯಕ್ಷರು ಪುರಸಭೆ ಕುಂದಾಪುರ, ಶ್ರೀಮತಿ ರಶ್ಮಿ ಎಸ್ಆರ್ ಸಹಾಯಕ ಆಯುಕ್ತರು ಕುಂದಾಪುರ, ಶ್ರೀ ಪ್ರಕಾಶ್ ಎಸ್ ಶೆಟ್ಟಿ ಶಿರಡಿ ಕೈನಾಡಿ ಮನೆ.
ಅಲ್ವಾ? ಎಷ್ಟಾಗುತ್ತೆ ಇದು?
ಒಂದು ಕ್ಯಾರೆಟ್ ಕಡಿಮೆ ಆಗ್ಬಿಡುತ್ತೆ ನಮ್ಮ ಗೋಲ್ಡು.
ಅನುಮತಿಯ ಮೇರೆಗೆ ಇದೀಗ ಈ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ. ಕಾಯುವ ದೈವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ. ಈ ಕಾರ್ಯಕ್ರಮ ಸುಲಲಿತವಾಗಿ ಸಾಗುವಂತೆ
ಹೇಗಂದ್ರೆ
ಸುನೀಲ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ಇಲ್ಲಿ ನೋಡಿ, ಈ ತರ ಒಳ್ಳೆ ಬರ್ತದೆ ಇದು.
ಸುನೀಲ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
200 ರೂಪಾಯಿ.
ಬಳೆ ಇದು ಕೊಡಿ ಒಂದು.
ನಿಮಗ ಇದೆ ಮ್ಯಾಮ್.
ಹೌದು, ಟು ಡನ್ ಇರೋದು ನೋಡಿ ಯಾವ್ದಾದ್ರು.
ಹಲೋ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾ ಸಾಗರನೇ, ವಿಜಯ ವಿನಾಯಕನೇ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ ನೀನೇ ಮೊದಲು, ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿ ಕರುಣಾ ಸಾಗರನೇ, ವಿಜಯ ವಿನಾಯಕನೇ. Thank you.
Shetty ಇವರಿಗೆ ಧನ್ಯವಾದಗಳು. ಮುಂದಿನದಾಗಿ ನಮ್ಮ ಕರೆಗೆ ಓಗೊಟ್ಟು ಇಂದು ನಮ್ಮೊಂದಿಗಿರುವ ಅತಿಥಿ ಗಣ್ಯರನ್ನು ಸ್ವಾಗತಿಸಲು ಆತ್ಮೀಯವಾಗಿ ಹೇಳುತ್ತಿದ್ದೇನೆ.
ನಮಸ್ಕಾರಗಳು. ವೇದಿಕೆ ಎಲ್ಲರಿಗೂ.
ಸರ್ವರನ್ನು ಸ್ವಾಗತಿಸಿದ ಸರ್, ತಮಗೂ ಧನ್ಯವಾದ, ಸ್ವಾಗತ.
ಹಿಂದೆ 210 ದೇಶಗಳಲ್ಲಿ ಸ್ಥಾಪಿತವಾದಂತಹ ಲಯನ್ಸ್ ಕ್ಲಬ್ಬಿನ ಮೂಲ ಉದ್ದೇಶ ಸಮಾಜ ಸೇವೆ. ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿ ತಮ್ಮ ಜೀವನದಲ್ಲಿ ಸುಖವಾಗಿರಬೇಕು ಎಂದು ನಮ್ಮ ಆಶಯ. ನಾವು ಆಹಾರ, ವಸತಿ, ಆರೋಗ್ಯ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಸೇವೆ ಮಾಡ್ತಾ ಇದ್ದೇವೆ. ಆದರೆ ಈ ಸೇವೆ ಇದು ಅತ್ಯಂತ ವಿಶೇಷವಾದದ್ದು. ಬಹುಶಃ ಈ ಲಯನ್ಸ್ ಕ್ಲಬ್ ಕ್ರೌನ್ ಕುಂದಾಪುರ ಕಳೆದ ಹಲವಾರು ವರ್ಷಗಳಿಂದ ಈ ಹಲಸು ಮತ್ತು ಮಾವು ಮೇಳಗಳನ್ನು ಮಾಡ್ತಾ ಇದ್ದೆ. ಲಯನ್ಸ್ ಕ್ಲಬ್ ಈ ಥರ ಅಗ್ರಿಕಲ್ಚರ್ ಶೋ ಮಾಡೋದು ತುಂಬ ಅಪರೂಪ. ಅದು ಬಹುಶಃ ನಾನು ಎಲ್ಲೂ ನೋಡಿಲ್ಲ ನಮ್ಮ ಜಿಲ್ಲೆಯಲ್ಲಿ. ಸೊ ಆ ಕ್ಲಬ್ಬಿಗೆ ನಾನು ತುಂಬ ಅಭಿನಂದನೆಗಳನ್ನು ಹೇಳ್ತಾ, ಈ ಹಲಸು ಮಾವು ಅಗ್ರಿಕಲ್ಚರ್ ಶೋ ಏನಿದೆ, ಇದರ ಲಾಭವನ್ನು ಈ ಸಮಾಜದ ಕಟ್ಟ ಕಡೆ ರೈತರಿಗೂ ಇದರ ಲಾಭ ಹೋಗಬೇಕು. ಇಲ್ಲಿ ಬಂದಂತಹ ಜನರಿಗೆ ಒಳ್ಳೆಯ ಉತ್ಪನ್ನಗಳು, ಇಲ್ಲಿಂದ ಇಲ್ಲಿ ಉತ್ಪನ್ನಗಳು ಅವರಿಗೆ ಸಿಗಬೇಕು ಎಂದು ಹಾರೈಸುತ್ತಾ, ಇಲ್ಲಿರುವಂಥ ಎಲ್ಲ ಸ್ಟಾಲ್ಗಳ ಮಾಲೀಕರಿಗೆ ಉತ್ತಮ ವ್ಯಾಪಾರವಾಗಲಿ, ಬಂದಂಥವರಿಗೆ ಉತ್ತಮ ಬೆಲೆ, ಉತ್ತಮ ಬೆಲೆಗೆ, ಉತ್ತಮ ದರಕ್ಕೆ ಐಟಮ್ಗಳು ಸಿಗಲಿ ಎಂದು ಹಾರೈಸುತ್ತಾ ಎಲ್ಲರಿಗೂ ಧನ್ಯವಾದಗಳು, ಅಭಿನಂದನೆಗಳು.
ಧನ್ಯವಾದಗಳು ಸರ್. ಅತಿಥಿಗಳ ಮಾತಿಗಾಗಿ ಅತೀಶ್ ಶೆಟ್ಟಿ, ಸಂಸ್ಥಾಪಕರು ಹಾಗೂ ನಿರ್ದೇಶಕರು, SS Shetty group, Kundapura, Shri Sannidhi travels and logistics.
ಹಲಸು ಮಾವು ಅನ್ನೋದು ಒಂದು ಸಸ್ಯದ ಭಾಗದ ಔಷಧಿ. ಹಾಗೆ ಮತ್ತೆ ಎಲ್ಲ ನಮ್ಮ ಹಿರಿಯ ಗಣ್ಯರೆಲ್ಲ ಮಾತಾಡ್ತಿದ್ರೆ ಎಲ್ಲರಿಗೂ ನಮಸ್ಕಾರಗಳು.
ಸಂಸ್ಥಾಪಕರು ಹಾಗೆ ಮನದುಂಬಿ ವಂದನೆಗಳನ್ನು ಅರ್ಪಿಸುತ್ತಾ ಮುಂದಿನ ಮಾತಿಗಾಗಿ ಶ್ರೀ ಪ್ರಕಾಶ್.
ಬರಬೇಕಾಗಿದೆ ಅಂತ ಅಧ್ಯಕ್ಷರು ಸಹ ಹೇಳ್ತಾ ಇದ್ರು. ತುಂಬ ಸಂತೋಷದ ವಿಷಯ. ಎಲ್ಲರಿಗೂ ಸಹ ಈ ಸ್ಟಾಲ್ಗಳನ್ನು ಯಾರು ಆಕರ್ಷಣೆ ಮಾಡಿ ಬಂದಿದ್ದಾರೆ ಅವರಿಗೆ ಒಳ್ಳೆಯ ವ್ಯಾಪಾರ ವಹಿವಾಟು ಆಗಲಿ ಹಾಗೂ ಇನ್ನು ಮುಂದೆ ಇಂತಹ ಅನೇಕ ಕಾರ್ಯಕ್ರಮಗಳು ಲಯನ್ಸ್ ಕ್ಲಬ್ ಕುಂದಾಪುರ ಕ್ರೌನ್ಸಿಂದ ನಡೆಯಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಶುಭಾಶಯ.
ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ನಮ್ಮ ಲಯನ್
ಕೃಷಿ ಮೇಳ, ಕೃಷಿ ಹಾಗೂ ಕೃಷಿ ಮೇಳ ಇದರ ವೇದಿಕೆಯಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ದಿನಕರ್ ಶೆಟ್ರೆ ಹಾಗೂ ಸೆಕೆಂಡ್ ವಿಡಿ ಹರಿಪ್ರಸಾದ್ ಅವರೇ ಹಾಗೂ ವೇದಿಕೆಯಲ್ಲೆಲ್ಲ ಗಣ್ಯರೇ, ಮುಂಭಾಗದಲ್ಲೆಲ್ಲ ಸಭಿಕರೇ ಹಾಗೂ ಪತ್ರಕರ್ತರ ಒಂದು ಮಿತ್ರರೇ, ಇದೊಂದು ಅಪರೂಪದ ಒಂದು ವಿಷಯ. ಯಾರು ಮಾಡಿದ್ದನ್ನು ಈ ಕ್ರಮ ಕುಂದಾಪುರ ಕ್ರೌನ್ ಕ್ಲಬ್ ಮಾಡಿದ್ದಾರೆ. ಆದರೆ ಬೆಳಿಗ್ಗೆ ನಾನಿಲ್ಲಿ ಬರುವಾಗ ತುಂಬ ಮಳೆ ಬರ್ತಾ ಉಂಟು. ಎಷ್ಟು ಕೇಳಿದರೆ 11 9:30ಗೆ ಇನಾಗ್ರೇಷನ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಬರುವಾಗ ಸ್ಟಾಲೆಲ್ಲ ಓಪನ್ ಆಗಿಲ್ಲ. ನಾನೇ ಬಂದು ಬೇಡ, ಸ್ಟಾಲೆಲ್ಲ ಓಪನ್ ಆಗಿ ಜನರು ಬರಲಿ, ಮಳೆ ನಿಲ್ಲಿ, ಮಧ್ಯಾಹ್ನ ಮೇಲೆ ಓಪನ್ ಮಾಡುವ ಅಂತ ಹೇಳಿದ್ದೇನೆ. ಆದ್ದರಿಂದ ಬೆಳಿಗ್ಗೆ ಏನೋ ತೊಂದರೆ ಇದೆ ನನ್ನ ಮಾತಿಗೆ ಮಾಡಿ ಮುಂದುವರಿಸಿದ್ದಾರೆ ಬಿಟ್ಟರೆ ಯಾರಿಗೆ ತೊಂದರೆ ಆಗಿ ಬೇಜಾರು ನೋಡಲಿ. ಆವಾಗ ಬೆಳಿಗ್ಗೆ ಬರುವಾಗ ಇಲ್ಲಿ ಸ್ಟಾಲ್ ಯಾವುದು ಓಪನ್ ಆಗಿಲ್ಲ. ಹಾಗೆ ಈ ಮಳೆರಾಯ ಇವರು 3 ದಿನ ಬಿಟ್ಟು ಇವರು ಮಾಡಿದ ಕೆಲಸ ಒಳ್ಳೆಯ ರೀತಿಯಲ್ಲಿ ಸಕ್ಸಸ್ ಆಗಲಿ, ಈ ಕುಂದಾಪುರ ಕ್ರೌನ್ ಕ್ಲಬ್ಬಿಗೆ ಒಳ್ಳೆಯ ಹೆಸರು ಬರಲಿ, ಇವರು ಕಳೆದ ಸ್ವಲ್ಪ ಕಳ್ಕೊಂಡಿದ್ದೆ ಅದು ಈ ವರ್ಷ ಒಡಗೂಡಿ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಅಮೋಘವಾಗಿ ಮಾತನಾಡಿದ ಸರ್ ನಿಮಗೆ ಧನ್ಯವಾದಗಳು.
ನಮ್ಮ ಲಯನ್ಸ್ ಕ್ಲಬ್ ಕುಂದಾಪುರ ಕ್ರೌನಿನ ಎರಡನೇ ವರ್ಷದ ಕಾರ್ಯಕ್ರಮವಾಗಿದೆ. ಕಳೆದ ವರ್ಷ ಕೃಷಿ ಹಲಸು ಮತ್ತು ಮಾವು ಮೇಳವನ್ನು ಮಾಡಿತ್ತು. ಆದರೆ ಅದು ಜುಲೈ ತಿಂಗಳಲ್ಲಿ ಆದ್ದರಿಂದ ತುಂಬ ಮಳೆ ಬರ್ತಿತ್ತು. ತುಂಬ ಕಷ್ಟದಲ್ಲಿ ಆ ಕಾರ್ಯಕ್ರಮ, ಆ ಮೇಳವನ್ನು ಮಾಡಿ ಮಾಡಿ ಯಶಸ್ವಿಯನ್ನು ಕಂಡಿರುವುದರಿಂದ ಈ ವರ್ಷ ಪುನಃ ಅದನ್ನು ಮಾಡಲಿಕ್ಕೆ ತಯಾರಿಯನ್ನು ಮಾಡಿದೆವು. ಕಳೆದ ವರ್ಷದಲ್ಲಿ ಸುಮಾರು 30ರಿಂದ 40 ಸಾವಿರ ಜನರು ಈ ಕೃಷಿ ಮೇಳಕ್ಕೆ ಆಗಮಿಸಿ ಬೇಕಾದ ತಿಂಡಿ ತಿನಿಸುಗಳನ್ನು ಹಲಸು ಮತ್ತು ಮಾವಿನಿಂದ ಇನ್ನಿತರ ಕೃಷಿ ಉತ್ಪನ್ನಗಳಿಂದ ಮಾಡಿದ ತಿನಿಸುಗಳನ್ನು ತಿನ್ನೋದ್ರ ಮೂಲಕ ಸುಮಾರು 25,000ಕ್ಕೂ ಹೆಚ್ಚು ಹಲಸು ಗಿಡಗಳು ಮಾರಾಟವಾಗಿದೆ. ಅದು ಒಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಕೃಷಿಕರಿಗೆ ಉತ್ತೇಜನ ನೀಡುವುದರ ಜೊತೆಗೆ ಈ ಹಲಸು ಗಿಡಗಳನ್ನು 25,000 ತಕೊಂಡು ಹೋದವರು ಅದು ಉತ್ತಮ ಗುಣಮಟ್ಟದ ಸಸ್ಯ ಆದ್ದರಿಂದ ಅದನ್ನು ಅಲ್ಲಿ ಒಂದು 15,000 ಗಿಡ ಆದರೂ ಖಂಡಿತ ನಟ್ಟು ಬೆಳೆಸಿದ್ದಾರೆ. ಅದರಿಂದ ನಮ್ಮ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಈ ಪರಿಸರಕ್ಕೆ ಹೆಚ್ಚಿನ ಉತ್ತೇಜನವನ್ನು ಕೊಡುವ ಉದ್ದೇಶದಿಂದ ಈ ಕೃಷಿ ಮೇಳವನ್ನು ನಾವು ಆಯೋಜಿಸಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಕೃಷಿಕರಿಗೆ ಉತ್ತೇಜನ ನೀಡುವುದು ಇದರ ಉದ್ದೇಶ ಆಗಿದೆ. ಈ ಹಿಂದೆ ನಾವು ರೈತಾಪಿ ಜನರು ಮುಖ್ಯವಾಗಿ ಭತ್ತದ ಬೆಳೆಯನ್ನು ಮಾತ್ರ ಬೆಳೀತಾ ಇದ್ರು. ಭತ್ತದ ಬೆಳೆಯನ್ನು ಬೆಳೆದಾಗ ಅದರಲ್ಲಿ ಇವತ್ತಿನ ದಿನದಲ್ಲಿ ಬಹಳ ಕಷ್ಟ ನಷ್ಟವನ್ನು ಅನುಭವಿಸಬೇಕಾಗ್ತಾ ಇದೆ. ಆದ್ದರಿಂದ ಈ ತೋಟಗಾರಿಕೆ ಬೆಳೆಗಳನ್ನು ಇತ್ತೀಚಿನ ದಿನದ ರೈತರು ಬೆಳೆಯಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದರ ಉತ್ತೇಜನ ಕೊಡಲಿಕ್ಕೋಸ್ಕರ ನಾವು ಈ ಕೃಷಿ ಮೇಳವನ್ನು ಆಯೋಜಿಸಿದ್ದೇವೆ. ಈ ರೀತಿಯಲ್ಲಿ ಕೃಷಿ ಮೇಳನ ಆಯೋಜಿಸುವ ಮೂಲಕ ರೈತರಿಗೆ ಉತ್ತೇಜನವನ್ನು ಕೊಡಬೇಕು, ತೋಟಗಾರಿಕೆ ಬೆಳೆಗಳನ್ನು ಅವರು ಹೆಚ್ಚು ಹೆಚ್ಚು ಬೆಳೆಯಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಇದರಿಂದ ಅವರ ಆರ್ಥಿಕ ಶಕ್ತಿಯು ಹೆಚ್ಚಾಗ್ತದೆ ಅಂತ ನಮ್ಮ ಅನಿಸಿಕೆ. ಅದಕ್ಕೋಸ್ಕರ ನಾವು ಲಯನ್ಸ್ ಕ್ಲಬ್ ಕುಂದಾಪುರ ಕ್ರೌನ್ ವತಿಯಿಂದ ಈ ಕೃಷಿ ಮೇಳವನ್ನು ಆಯೋಜಿಸಿದ್ದೇವೆ. ಆದರೆ ಇದು ಏಪ್ರಿಲ್ ಮೇ ಬೇಸಿಗೆ ಸಮಯ, ಕಳೆದ ವರ್ಷ ಮಳೆಯಲ್ಲಿ ತೊಂದರೆ ಆಗಿದೆ ಅನ್ನುವ ನೆಲೆಯಲ್ಲಿ ಈ ವರ್ಷ ಸ್ವಲ್ಪ ಬೇಗ ಮೇಯಲ್ಲೇ ಅದನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಆದರೆ ಇವತ್ತಿನ ದಿನದಲ್ಲಿ ಸ್ವಲ್ಪ ಗ್ರಾಹಕರ ಸಂಖ್ಯೆ ಕಡಿಮೆ ಇರ್ಬೋದು. ಯಾಕಂದರೆ ಇವತ್ತು ತುಂಬ ಫಂಕ್ಷನ್ಗಳಿದೆ, ಅದರ ಜೊತೆಗೆ ನಾಳೆ ಅದರ ಜೊತೆಯಲ್ಲಿ ಕೆಲಸದ ದಿನ, ಆದ್ದರಿಂದ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ನಾಳೆ ಮತ್ತು ನಾಡಿದ್ದು ಖಂಡಿತ ಶನಿವಾರ ಮತ್ತು ಆದಿತ್ಯವಾರ ಹೆಚ್ಚಿನ ಗ್ರಾಹಕರು ಖಂಡಿತ ಬರ್ತಾರೆ ಅಂತ ನಮಗೆ ಆಶಾಭಾವನೆ ಇದೆ. ಅದ್ರ ಜೊತೆಗೆ ಸ್ಟಾಲು ಸಹ ಇವತ್ತು ಸಂಜೆ ಒಳಗೆ ಎಲ್ಲ ಸ್ಟಾಲ್ಗಳು ಫಿಲಪ್ ಆಗ್ತದೆ ಅಂತ ಖಂಡಿತ ನಮ್ಮ ಸೆಕ್ರೆಟರಿ ಅವರು, ಅದರ ಆಯೋಜಕರು ಶ್ರೀಧರ್ ಮರವಂತೆ ಅವರು ಹೇಳಿದ್ದಾರೆ. ಇವತ್ತೆಲ್ಲ ಸಂಜೆ ಒಳಗೆ ಸ್ಟಾಲ್ ಬರ್ತದೆ. ನಾಳಿನ ದಿನದಲ್ಲಿ ಹೆಚ್ಚಿನ ಜನರು ಬಂದು ಇದರ ಪ್ರಯೋಜನವನ್ನು ಪಡ್ಕೊಳ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಕೃಷಿ ಈ ವಸ್ತುಗಳ ಪ್ರದರ್ಶನ ಮತ್ತು ಮೇಳವನ್ನು ಮಾಡ್ತಾಯಿದ್ರು. ಬೆಳಿಗ್ಗೆ ದೈನಾಡಿ ಮನೆ ಪ್ರಕಾಶ್ ಶೆಟ್ಟರು ದಾಂಡೇಲಿ ಅವರು ಬಂದಾಗ ಹೇಳಿದರು. ಅವರು ದಾಂಡೇಲಿ ಆ ಪ್ರದೇಶದಲ್ಲಿ ಗೆಣಸು, ಬೇರೆ ಬೇರೆ ರೀತಿಯ ಗೆಣಸನ್ನು ಪ್ರದರ್ಶನ ಮಾಡ್ತಿದ್ದರಂತೆ, ಮಾರಾಟ ಮಾಡ್ತಿದ್ದಾರೆ. ಯಾಕಂದರೆ ಆ ಪ್ರದೇಶದಲ್ಲಿ ಅಲ್ಲಿ ಅದು ಹೆಚ್ಚು ಬೆಳೆಯುವ ಪ್ರದೇಶ, ಅದನ್ನು ಪ್ರದರ್ಶನ ಮಾಡ್ತಾರೆ. ಆದರೆ ನಮ್ಮ ಪ್ರದೇಶದಲ್ಲಿ ಅಂದರೆ ಇಲ್ಲಿ ಕುಂದಾಪುರ ಅಥವಾ ಉಡುಪಿ ಜಿಲ್ಲೆಯಲ್ಲಿ ಇಲ್ಲಿ ಮಾವು ಮತ್ತು ಹಲಸಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ನಾವು ಹಲಸು ಮತ್ತು ಮಾವಿನ ಸಸಿಗಳನ್ನು ಮಾರಾಟ ಮಾಡುವುದರ ಜೊತೆಗೆ ಅದರಿಂದ ಆಗುವ ಉತ್ಪನ್ನಗಳು, ಹಲಸಿನ ಹಣ್ಣಿರ್ಬೋದು, ಹಲಸಿನ ಹಣ್ಣಿನಿಂದ ಅನೇಕ ಜಾತಿಯ ವಸ್ತುಗಳನ್ನು, ತಿಂಡಿ ತಿನಿಸುಗಳನ್ನು ಮಾಡಲಿಕ್ಕಾಗ್ತದೆ. ಅದನ್ನು ಮಾಡಿ ಇವತ್ತು ಗ್ರಾಹಕರಿಗೆ ನೀಡ್ತಾ ಇದ್ದಾರೆ. ಅದನ್ನು ರುಚಿಯನ್ನು ಸವಿಬೋದು. ಅದರೊಂದಿಗೆ ಐಸ್ ಕ್ರೀಮನ್ನು ಸಹ ಬೇರೆ ಬೇರೆ ಹಲಸು ಮತ್ತು ಮಾವಿನಿಂದ ಬೇರೆ ಬೇರೆ ರೀತಿಯ ಐಸ್ ಕ್ರೀಮನ್ನು ಮಾಡ್ತಾರೆ. ಅದನ್ನು ಸಹ ಇವತ್ತು ಸ್ಟಾಲ್ನವರು ಗ್ರಾಹಕರಿಗೆ ನೀಡ್ತಾ ಇದ್ದಾರೆ. ಕಡಿಮೆ ಬೆಲೆಯಲ್ಲಿ, ಆದಷ್ಟು ಕಡಿಮೆ ಬೆಲೆಯಲ್ಲಿ ಗ್ರಾಹಕರಿಗೆ ಸ್ಟಾಲ್ನವರು ನೀಡಬೇಕಂತ ವಿನಂತಿಸ್ತಾ ಈ ಅವಕಾಶಕ್ಕಾಗಿ ವಂದಿಸಿದ ಮುಂದಿನ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂಥ ಲಯನ್ಸ್ ಕ್ಲಬ್ ಕುಂದಾಪುರ ಕ್ರೌನ್ನ ಅಧ್ಯಕ್ಷರಾದಂಥ ಲಯನ್ ದಿನಕರ್ ಶೆಟ್ಟಿಯವರೇ, ಇವತ್ತು ಉದ್ಘಾಟಕರಾಗಿ ಬಂದಂಥ PMJF lion Hariprasad Rai, ದ್ವಿತೀಯ ಜಿಲ್ಲಾ ಉಪ ಗವರ್ನರ್, ಡಿಸ್ಟ್ರಿಕ್ಟ್ 317C Rai ಅವರೇ, ಹಾಗೆ ಅಂಬಾಸಿಡರ್ ಅರುಣ್ ಕುಮಾರ್ ಹೆಗ್ಡೆ ಅವರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ನಾವು ಕಳೆದ ವರ್ಷ ನಮ್ಮ ಪ್ರಭಾಕರ್ ಶೆಟ್ಟಿ ಈಗಾಗಲೇ ಹೇಳಿದರು, ಜುಲೈಯಲ್ಲಿ ಮಾಡಿದ್ರಿಂದ ಮಳೆಗಾಲ ಸಿಕ್ಕಾಪಟ್ಟೆ ಮಳೆ ಆದ್ದರಿಂದ ನಮಗೆ ಸ್ವಲ್ಪ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಲಿಕ್ಕೆ ಸ್ವಲ್ಪ ತುಂಬ ಕಷ್ಟ ಆಯಿತು. ಹಾಗಾಗಿ ಈ ಸಾರಿ ಸ್ವಲ್ಪ ಬೇಗ ಮಾಡುವಂತ ನಾವು ಯೋಜನೆ ಮಾಡಿ ಸ್ವಲ್ಪ ಸ್ಟಾಲ್ಗಳೆಲ್ಲ ಜಾಸ್ತಿ ಹಾಕಿ ಇನ್ನೂ ಎಲ್ಲ ಬರ್ತಾ ಇದ್ದಾರೆ. ಯಾಕೆ ಈ ಸ್ಟಾಲ್ಗಳನ್ನ ಜಾಸ್ತಿ ಹಾಕೋದು, ಎಲ್ಲರನ್ನೂ ಇದು ಮಾಡುವ ಒಂದು ಉದ್ದೇಶ ಏನಂತ ಹೇಳಿದರೆ, ಎಲ್ಲ ಎಲ್ಲೆಲ್ಲಿಂದೋ ಬರ್ತಾರೆ ರೈತರು, ತುಂಬ ಕಷ್ಟಪಟ್ಟು ಯಾವುದೋ ಒಂದು ರಸ್ತೆ ಬದಿಲಿಯೋ ಎಲ್ಲೋ ಮಾರಾಟ ಮಾಡಿಕೊಂಡು ಅಲ್ಲಿ ಮಾರಾಟ ಆಗದೆ ಒದ್ದಾಡ್ತಾ ಇರುವುದನ್ನು ನಾವು ಗಮನಿಸಿದಾಗ ಅವರಿಗೊಂದು ವ್ಯವಸ್ಥೆ, ನಮ್ಮ ವ್ಯವಸ್ಥಿತವಾದ ಒಂದು ಜಾಗ ಕೊಟ್ಟು ಅವರು ಎಲ್ಲ ಒಂದೇ ಕಡೆ ಸೇರಿಕೊಂಡು ಒಂದು ವ್ಯಾಪಾರ ಮಾಡಲಿ, ಅವರ ವ್ಯಾಪಾರ ಒಂದು ಸ್ವಲ್ಪ ಅಭಿವೃದ್ಧಿ ಆಗಲಿ, ಎಲ್ರಿಗೂ ಪರಿಚಿತರಾಗಲಿ. ಈ ಹಲಸು ಸುಮಾರು 45 ಜಾತಿಯ ತಿಂಡಿ ಮಾಡ್ತಾರೆ. ಹಲಸು ಸಹ ನಾವೆಲ್ಲ ಕೇಳಿದ್ದೇವೆ, ಒಂದು 3-4 ಜಾತಿಯ ಹಲಸು ಮಾತ್ರ ಕೇಳಿದ್ದೇವೆ. ಸುಮಾರು 50ಕ್ಕೂ ಮೇಲ್ಪಟ್ಟು ಹಲಸಿನ ಜಾತಿಗಳಿವೆ. 1-2 ವರ್ಷದಲ್ಲಿ ಫಲ ಬರುವಂಥ ಹಲಸು ಕೂಡ ಇದೆ, ರೆಗ್ಯುಲರ್ ಫಲ ಬರುವಂಥ ಹಲಸು ಕೂಡ ಇದೆ. ಮಲೇಷ್ಯಾ ಹಲಸು, ಶ್ರೀಲಂಕಾ ಹಲಸು, ಎಲ್ಲ ಬೇರೆ ಬೇರೆ ಜಾತಿಯ ಹಲಸುಗಳಿವೆ. ಅದನ್ನೆಲ್ಲ ನಮಗೆ ಪರಿಚಯ ಮಾಡಿಸ್ಬೇಕು, ಎಲ್ರಿಗೂ ಪರಿಚಯ ಆಗಬೇಕು. ಮತ್ತು ಕೃಷಿಕರು ಎಲ್ಲೆಲ್ಲ ಆ ಗಿಡಗಳನ್ನೆಲ್ಲ ಎಲ್ಲೆಲ್ಲೋ ಇಟ್ಟು ಮಾಡ್ತಾರೆ, ಅವರಿಗೊಂದು ಅವಕಾಶ ವೇದಿಕೆ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಒಂದು ಸುಮಾರು 2 ತಿಂಗಳಿಂದ ಸಾಧನೆ ಮಾಡಿ ಶ್ರಮಪಟ್ಟು ಈ ಒಂದು ಯೋಜನೆಗೆ ನಾವು ಕಷ್ಟಪಟ್ಟಿದ್ದೇವೆ. ಲಯನ್ಸ್ ಕ್ಲಬ್ ಕ್ರೌನ್ನ ಎಲ್ಲ ಸದಸ್ಯರು ಸೇರಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ನಾವು ಎಲ್ಲರ ಶ್ರಮ ಇದೆ. ಅವರೆಲ್ಲರೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಈ ಸ್ಟಾಲ್ನವರಿಗೂ ಕೂಡ ಈ ಕಾರ್ಯಕ್ರಮದ ಈ ಒಂದು ಸಮ್ಮೇಳನದಲ್ಲಿ ಅವರು ಯಶಸ್ಸನ್ನು ಕಾಣಲಿ ಅಂತ ಹಾರೈಸ್ತಾ ಈ ನನಗೆ ಅವಕಾಶ ಕೊಟ್ಟದಕ್ಕೆ ವಂದಿಸ್ತಾ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ಹಲಸು ಕೃಷಿ ಮೇಳ ಅನ್ನೋದ್ರ ಬಗ್ಗೆ ಎರಡು ಮಾತಾಡ್ತೀನಿ ಅಂತ ಹೇಳ್ತೀವಿ. ಯಾಕಂದರೆ ಹಲಸು ಕೃಷಿ ಮೇಳ ಅನ್ನೋದಕ್ಕಿಂತ ಈ ಪರಿಸರದಲ್ಲಿ ನಮಗೆ ಗಿಡ ಬೇಕು, ಮಳೆ ಬರಬೇಕು, ಗಾಳಿ ಬರಬೇಕು, ಈ ಥರ ಲಯನ್ಸ್ ಕ್ಲಬ್ ನೂರಾರು ವರ್ಷದಿಂದ ಸೇವೆ ಮಾಡ್ತಾ ಇದೆ ಅಂದರೆ ಒಂದು ಕಣ್ಣಿನ ಚಿಕಿತ್ಸೆಯಲ್ಲಿ ಪ್ರಮಾಣವಾಗಿ ಎಷ್ಟೋ ಜನರಿಗೆ ಕಣ್ಣು ಕೊಡ್ತಾ ಇರುತ್ತೆ ಲಯನ್ಸ್ ಕ್ಲಬ್ಬಿಂದ. ಆದರೆ ಇದು ನಾವು ಕುಂದಾಪುರ ಕ್ರೌನಿನವರು ತಗೊಂಡಿರೋದೇನೆಂದರೆ, ಪರಿಸರದಲ್ಲಿ ಗಾಳಿ ವಾತಾವರಣ ಬೇಕಂದ್ರೆ ಈ ಥರ ಎಲ್ಸಿನಕಾಯಿ ಮರಗಳನ್ನಾಗಲಿ, ಗಿಡ ಆಗಲಿ, ಮಾವು ಮರ ಆಗಲಿ, ಇಲ್ಲಿನ ಬಂದಿರುವವರು ಗ್ರಾಹಕರು ಒಂದೊಂದು ತಗೊಂಡು ಹೋದವಾಗ ನಮ್ಮ ಸುತ್ತಮುತ್ತ ಬೆಳೆ ಬೆಳೆದವಾಗ ಅಲ್ಲಿ ಗಾಳಿ ಇದನ್ನ ಇರ್ಬೇಕಂತ ನಮ್ಮ ಕ್ಲಬ್ಬಿನ ಒಂದು ಗುರಿ. ಯಾಕಂದ್ರೆ ಗ್ರೀನ್ ಎವರ್ ಗ್ರೀನ್ ಆದವಾಗ ನಾವೆಲ್ಲರೂ ಆರೋಗ್ಯದಲ್ಲಿರ್ತೀವಿ. ಯಾಕಂದ್ರೆ ಇಲ್ಲಿ ಹೇಳಿದ್ವಾಗ ಇವಾಗ ಶಾಮಿನ ಹಾಕಿದೀವಿ, ಎಲ್ಲ ಹಾಕಿದೀವಿ, ಆದ್ರೆ ಎಲ್ಲರಿಗೂ ಬೆಂಗಳೂರು ಬರ್ತದೆ, ಸೆಕೆ ಆಗ್ತದೆ. ಯಾಕಂದ್ರೆ ಬಿಸಿಲು, ಆ ಬಿಸಿಲು ತಂಪು ಮಾಡುವಂಥದ್ದು ಏನಂದ್ರೆ ಒಬ್ಬರು ಮನೆ ಪಕ್ಕ ಸುತ್ತ ಒಂದು ಒಂದು ಹಲಸಿನ ಮರ, ಒಂದು ಮಾವಿನ ಗಿಡ ಹಿಂದಿನವ್ರು ಮಾಡ್ತಾ ಇದ್ರು, ನಮ್ಮ ತಂದೆ ಕಾಲದಲ್ಲಿ ಎಲ್ಲ ಮಾಡ್ತಾ ಇದ್ರು. ಇವತ್ತಿನ ಕಾಲದಲ್ಲಿ ಯಾರೂ ಮಾಡ್ತಾ ಇಲ್ಲ. ಬಟ್ ಅಂದ್ರೆ ಸರಿಯಾದ ಸಸಿಗಳನ್ನು ಅವ್ರಿಗೆ ಸಿಕ್ಕುವುದಿಲ್ಲ. ಈ ತರ ಕೃಷಿ ಮೇಳ, ಎಲ್ಸು ಮೇಳ ಅಂತ ನಾವು ಮಾಡಿದವಾಗ ಅವ್ರು ಪ್ರದರ್ಶನಕ್ಕೆ ಬಂದವಾಗ ಹೋದ್ ಸಲ ನಮಗೆ 40,000 35,000 ಗಿಡಗಳು ಸೇಲಾಗಿದೆ, ಎಲ್ಲ ನರ್ಸರಿ ಸೇರಿ. ಈ ಸಲ ಅದಕ್ಕಿಂತ ಜಾಸ್ತಿ ಗಿಡಗಳು ಸೇಲಾಗಿ ಸುತ್ತಮುತ್ತ ಕುಂದಾಪುರ ಪರಿಸರದಲ್ಲಿ ಆ ಗಿಡ ನಮ್ಮ ಮರ ಆಗಿ ಹೆಬ್ಬರಾಗಿ ನಿಂತು ಅವರು ನಮ್ಮ ಎಲ್ಲರ ಆಶೀರ್ವಾದ ಆಗಿ ಗಾಳಿ ವಾತಾವರಣ ಕೊಡಬೇಕಂತ ವಾಯು ಮಾಲಿನ್ಯ ನಮ್ಮ ಪ್ರೇರಣೆ. ಯಾಕಂದ್ರೆ ಇವತ್ತು ಹೇಳ್ಬೋದು ಎಲ್ಸಿನ ವ್ಯಾಪಾರ, ಎಲ್ಸಿನ ಉತ್ಪಾದನೆ, ಯಾಕಂದ್ರೆ ಒಂದು ಕಾಲದಲ್ಲಿ ನಿಂತೋಗಿತ್ತು ಎಲ್ಸಿನ ಉತ್ಪಾದನೆ, ಟೋಟಲ್ ನಿಂತೋಗಿರುವಂಥದ್ದು. ಎಲ್ಸಿನ ಹಪ್ಪಳ ಇರ್ಬೋದು, ಎಲ್ಸಿನ ಇರ್ಬೋದು. ಇವತ್ತು ಮದುವೆ ಮನೆಗೆ ಹೋದ್ರು ಎಲ್ಸಿನ ಕಬಾಬ್, ಮದುವೆ ಮನೆಗೆ ಹೋದ್ರು ಎಲ್ಸಿನ ಹೋಳಿಗೆ, ಎಲ್ಲೇ ಹೋಗಲಿ ಎಲ್ಸಿನ ಉತ್ಪನ್ನಕ್ಕೆ ತುಂಬ ಬೆಲೆ ಪ್ರಾಮಾಣಿಕ ಕೊಡ್ತಾ ಇದ್ದಾರೆ. ಇವತ್ತಿನ ಲೆಕ್ಕದಲ್ಲಿ ಒಂದು ಹೋದ ವರ್ಷದ ನಾವೊಂದು ರಿಸರ್ಚ್ ಪ್ರಕಾರದಲ್ಲಿ 2,000 ಕೋಟಿ ಎಲ್ಸಿನ ಉತ್ಪಾದನೆ ಮಾರಾಟ ಆಗಿದೆ ಅಂತ ಹೇಳಿ ಒಂದು ಸರ್ಚ್ ಇದೆ. ಈ ವರ್ಷಿನ ಸರ್ಚ್ ಪ್ರಕಾರದಲ್ಲಿ ಜಾಸ್ತಿ ಆಗಿದೆ, ಮತ್ತೆ 3-3.5 ಸಾವಿರ ಕೋಟಿ ಮೇಲೆ ಹೋಗ್ತಿದೆ. ಬಟ್ ಅಂದ ಆ ಬೆಳೆಗೆ ಒಂದು ರೈತ ಅದಕ್ಕೆ ಏನೂ ಹಾಕ್ಬೇಕಂತಿಲ್ಲ, ಒಂದು ಗಿಡ ನಟ್ಟು ಒಂದು 5 ವರ್ಷ ಅದನ್ನು ಸಾಕಿದ್ರೆ ಅದೇ ಗಾಳಿ ಕೊಡ್ತದೆ. 50-45 ವರ್ಷ ಆದ್ರೂ ಕೂಡ ಮನೆಗೆ ಅದು ಹೆಬ್ಬಾಗ್ಲಾಗಿ ನಿಲ್ಲುತ್ತದೆ ಆ ಮರ ನಮಗೆ. ಹೆಲಸು ಮಾವು ಆಗಲಿ, ಮಾವು ಇರು, ಮತ್ತೆ ಈ ಥರದಲ್ಲಿ ಹಣ್ಣಿನ ಗಿಡಗಳು ತುಂಬ ಬರ್ತದೆ. ಯಾಕಂದ್ರೆ ಒಬ್ಬ ಮನೆಯಲ್ಲಿ ಅವರು ಹಣ್ಣು ಕೃಷಿಗಳನ್ನ ಸಣ್ಣ ಸಣ್ಣ ಮಾಡ್ಕೊಂಡು ಇರಬೇಕಂತಾನೆ ನಮ್ಮ ಈ ಲಯನ್ಸ್ ಕ್ಲಬ್ಬಿನ ಗುರಿಯಾಗಿತ್ತು. ಸಣ್ಣ ಸಣ್ಣ ಉದ್ಯೋಗಗಳು, ಪ್ರದರ್ಶನಗಳಿಗೆ ನ್ಯಾಚುರಲ್ ಐಸ್ ಕ್ರೀಮ್ ಆಗಿರ್ಬೋದು, ನ್ಯಾಚುರಲ್ ಆಗಿರುವಂಥ ಐಸ್ ಕ್ರೀಮ್ ಮಾಡ್ತಾರೆ ಇವರು, ಕೆಮಿಕಲ್ ಹಾಕ್ತಿರುವಂಥದ್ದು ಎಲ್ಸಿಂದ ಆಗಲಿ. ಮತ್ತು ಎಲ್ಸಿನ ಸೋಪ್ ಮಾಡ್ತಾರೆ, ಆಯುರ್ವೇದಿಕ್ ಸೋಪ್ ಮಾಡ್ತಾರೆ, ಕೆಮಿಕಲ್ ಇಲ್ದಿದ್ದಂಥದ್ದು ಇದರಲ್ಲಿ ಬರುವಂಥದ್ದೆಲ್ಲ. ಯಾಕಂದ್ರೆ ಅವ್ರಿಗೆ ಮಾರ್ಕೆಟ್ ಮಾಡೋಕ್ಕಾಗೋದಿಲ್ಲ, ಇಲ್ಲೆಲ್ಲ ಬಂದು ಮಾರ್ಕೆಟ್ ಮಾಡ್ತಾರೆ. ಅದಕ್ಕೋಸ್ಕರನೇ ಈ ವೇದಿಕೆಗಾಗಿರ್ತದೆ. ಈ ಥರದ ವೇದಿಕೆಗಳನ್ನು ಇಡೀ ಜಿಲ್ಲೆಯಲ್ಲಿ ಈ ಸಲ 38 ವೇದಿಕೆ ಆಗಿರ್ಬೋದು ಟೋಟಲ್, ಉಡುಪಿ ಮಂಗಳೂರು ಸೇರಿದರೆ. ನಾವು ಹೋದ ವರ್ಷ ಮಾಡುವತ್ತಿಗೆ 7-8 ಇದ್ದಿತ್ತು, ಇವತ್ತು 38ಗೆ ಹೋಗಿದೆ.
ಉಡುಪಿ, ಮಂಗಳೂರು, ಸಾಲಿಗ್ರಾಮ, ಬ್ರಹ್ಮಾವರ ಈ ಥರ ಬೇರೆ ಬೇರೆ ವೇದಿಕೆ ಆಗ್ತಾಯಿದೆ. ಬಟ್ಟು ಯಾರ ಒಂದು ಗುರಿ ಅಂದರೆ ನಮಗೆ ಪರಿಸರ ಚೆಂದ ಆಗ್ಬೇಕಂತ ಹೇಳಿ ಎರಡು ಮಾತು ವೇದಿಕೆ ಕೊಟ್ಟಿರೋದಕ್ಕೆ ಧನ್ಯವಾದಗಳು. ನಮ್ಮ ವೇದಿಕೆ ಮೇಲೆ ಗೌರವವನ್ನು ಮೊಹಮ್ಮದ್ ಅಶ್ರಫ್ ಅವರು.
ಇದೊಂದು ಕೊಡಿ.
ಸಂತೋಷ್ ನಾಯಕ್ ವೇದಿಕೆ ಮೇಲೆ ಸನ್ನಿ ಸ್ಮರಣಿಕೆಯನ್ನು ಕೊಡ್ಬೇಕಂತ ವಿನಂತಿ.
ಕ್ಲಬ್ ಕುಂದಾಪುರ ಕ್ರೌನ್ ವತಿಯಿಂದ ಸತತ ಎರಡನೇ ವರ್ಷದ ಹಲಸು ಹಾಗೂ ಕೃಷಿ ಮೇಳ ಈ ಒಂದು ಸಮಾರಂಭವನ್ನು ವಿದ್ಯುಕ್ತವಾಗಿ ನಮ್ಮ ಲಯನ್ಸ್ ಕ್ಲಬ್ನ ಡಿಸ್ಟಿಕ್ನ ಸೆಕೆಂಡ್ ಆಗಮಿಸಿರುವಂಥ ಲಯನ್ಸ್ ಕ್ಲಬ್ನ ಅಂಬಾಸಿಡರ್ ಅರುಣ್ ಕುಮಾರ್ ಹೆಗ್ಡೆ ಇವರಿಗೂ ಸಹ ಧನ್ಯವಾದಗಳು. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಗಳು, ಧನ್ಯವಾದಗಳು. ಹಾಗೆ ಇವರ ಸುಪುತ್ರರು ಹಾಗೂ ಅವರು ಸಹ SBG jewellers ಇವರಿಗೂ ಸಹ ನಮ್ಮ ಕ್ಲಬ್ನ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳು. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾಧ್ಯಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿರುವಂತಹ ನಿರೂಪಕರು, ಸಹೋದರಿ, ನಿಮ್ಮ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ, ನಿಮಗೂ ಸಹ ನಮ್ಮ ಮಾಧ್ಯಮ ಮಿತ್ರರು ಹಾಗೂ ಧ್ವನಿವರ್ಧಕದ ಸೇವೆ ಹಾಗೂ ಬೆಳಕಿನ ಸೇವೆಯನ್ನು ನೀಡಿರುವಂತಹ ಸೈಂಟ್ ಅಂತೋನಿ ಗ್ರೂಪ್, ಹಾಗೆ ಈ ಒಂದು ಕ್ಲಬ್ ಇಲ್ಲಿಗೆ ಬಂದಿರುವಂತಹ ಪ್ರತಿಯೊಂದು ಸ್ಟಾಲ್ನವರು ಎಲ್ರಿಗೂ ಸಹ ಇಲ್ಲಿ ಇನ್ನು ಇನ್ನೆರಡು ದಿವಸಗಳಲ್ಲಿ ಬಹಳ ಪ್ರತಿಯೊಬ್ಬರ ಸಹಕಾರ ನಮಗೆ ಅತಿ ಅವಶ್ಯಕ. ಈ ಒಂದು.